हा, काय नाव तुमचं?
हे कमून.
वय किती आहे काका तुम्हाला?
वय काय लक्षात नाही बाबा मला. वय लक्षात नाही उगाच. ऊस खाणार काय का खायत नाही ऊस?
ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರಿಗೂ ನನ್ನ ಚಾನಲಲ್ಲಿ ಮತ್ತೊಮ್ಮೆ ಸ್ವಾಗತ. ಬನ್ನಿ, ಇವತ್ತೊಂದು ಶ್ರಮಜೀವಿಗಳ ಬಗ್ಗೆ ವಿಡಿಯೋ ಮಾಡಾಕತ್ತಿದ್ದೀನಿ. ಇಲ್ಲಿಯ ಸನ್ನಿವೇಶ ನೀವು ನೋಡ್ಬೋದು. ಇಂಥ ಸುಡು ಬಿಸಿಲಿನಲ್ಲಿ ಯಾವ ರೀತಿಯಾಗಿ ಕಷ್ಟಪಟ್ಟು ಕೆಲಸ ಮಾಡ್ತಿರ ಮಾಡ್ತಿದ್ದಾರೆ ಅನ್ನೋದನ್ನು ನೋಡ್ಬೋದು. ಇವರೇ ನಿಜವಾಗ್ಲೂ ದೇಶದ ಆಸ್ತಿ ಅಂತ ಹೇಳ್ಬೋದು. ಯಾಕಪ್ಪ ಅಂತಂದರೆ ಶ್ರಮಜೀವಿಗಳು ಇಲ್ಲದೆ ದೇಶವನ್ನು ಕಟ್ಟಲು ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಇವರನ್ನು ನೋಡಿದ ಕೂಡಲೇ ಅನ್ಸತ್ತೆ ಜೀವನ ಅಷ್ಟೊಂದು ಈಜಿ ಅಲ್ಲಪ್ಪ ಅಂತ ಹೇಳಿ. ಇವರಿಂದ ನಾವೆಲ್ಲರೂ ಇನ್ಸ್ಪೈರ್ ಆಗಬೇಕು. ಮತ್ತು ನಾನು ಬಯಸೋದು ಇಷ್ಟೇ, ಪ್ರತಿಯೊಬ್ಬರು ಯಾವ ರೀತಿಯಾಗಿ ದುಡಿತಾರ ಅವರಿಗೆ ತಕ್ಕ ಪ್ರತಿಫಲ ದೇವರು ನೀಡಲಿ ಅಂತ ಹೇಳ್ತೀನಿ. ಇಲ್ಲಿ ನೋಡ್ಬೋದು, ಹೆಣ್ಮಕ್ಳು, ವಯಸ್ಸಾದವರು ಎಲ್ಲರೂ ಕೂಡ ಇದ್ದಾರೆ. ಇವರು ಮಹಾರಾಷ್ಟ್ರದಿಂದ ಊರೆಲ್ಲ ಬಿಟ್ಟು ಮಕ್ಕಳು ಮರಿಯೆಲ್ಲ ಕಟ್ಕೊಂಡು ಫ್ಯಾಮ್ಲಿ ಸಮೇತವಾಗಿ ಬಂದು ದುಡಿದು ತಿನ್ನೋದು ಅಷ್ಟೊಂದು ಈಜಿ ಅಲ್ಲ ಫ್ರೆಂಡ್ಸ್. ಬಡತನ ಮತ್ತು ಹಸಿವು ಅನ್ನೋದು ಯಾವ ಕೆಲಸಕ್ಕೂ ಸಿದ್ಧ ಅನ್ನೋ ಹಾಗೆ ಮಾಡುತ್ತೆ ಫ್ರೆಂಡ್ಸ್. ಹಾಗೆ ಇವರು ಆದರೂ ಕೂಡ ಇವರು ಈ ರೀತಿಯಾಗಿ ಕೆಲಸ ಮಾಡುವವರು ತುಂಬ ಸ್ಟ್ರಾಂಗ್ ಆಗಿ ಇರ್ತಾರೆ. ಮಾಡರ್ನೈಸೇಷನ್ ಪ್ರಭಾವದಿಂದ ಮನೆಯಲ್ಲಿ ಜಾಸ್ತಿ ಮಷಿನ್ಗಳಾಗಿ ಮನೆಯಲ್ಲಿ ಅಷ್ಟೊಂದು ದುಡಿಮೆ ಕಡಿಮೆ ಆಗಿದೆ. ಹಾಗಾಗಿ ಟ್ಯಾಬ್ಲೆಟ್ ತೊಗೊಂಡು ಅನ್ನ ತಿಂದಂಥ ಅನ್ನವನ್ನು ಕರಗಿಸ್ಕೊ ಕರಗಿಸ್ಕೊಳ್ಳುವಂಥ ಸಮಯ ಬಂದತಿ. ಅದರಲ್ಲಿ ಇವರು ತುಂಬ ಸ್ಟ್ರಾಂಗಾಗಿ ದಿನ ಇಡೀ ಕೆಲಸ ಮಾಡಿ ನೆಮ್ಮದಿಯುತವಾಗಿ ಊಟ ಮಾಡಿ ಮನ್ಕೋತಾರೆ. ಹಾಗಾಗಿ ಇವರದು ತುಂಬ ಹೆಲ್ದಿಯಾಗಿ ಇರ್ತಾರೆ. ದಿನವಿಡೀ ಮೈ ಮುರಿದು ದುಡಿದು ನೆಮ್ಮದಿಯ ನಿದ್ದೆ ಮಾಡ್ತಾರೆ. ಏನೇ ಇರಲಿ, ಕೆಲಸ ಮಾಡಿ ದುಡಿದು ಸ್ವಾಭಿಮಾನದಿಂದ ಉಣ್ಣೋದು ಅದರಲ್ಲಿ ಮಜಾನೇ ಬೇರೆ ಇರುತ್ತೆ. ಇವರು ತಮ್ಮ ಜೀವನದ ಅನುಭವವನ್ನು, ಸುಖ ದುಃಖವನ್ನು ಭಾಳ ಚಂದ ಹಂಚ್ಕೊಂಡ್ರು ನಮ್ಮ ಜೊತೆ. ನಮ್ಮದು ಇಡೀ ಲೈಫ್ ಎಲ್ಲ ಬಡತನದಲ್ಲೇ ಹೋಯಿತು ಅಂತ ಪಾಪ ತಮ್ಮ ದುಃಖವನ್ನು ಹೇಳ್ಕೊಳಕತ್ತಿದ್ರು. ನಾವು ಈಗಾಗ ಫ್ಯಾಮ್ಲಿ ಸಮೇತವಾಗಿ ಇಲ್ಲಿ ದುಡಿ ದುಡಿಲಿಕ್ಕೆ ಬಂದಿದ್ದೀವಿ. ಜತ್ ಭಾಗದವ್ರು ನಾವು, ಮಹಾರಾಷ್ಟ್ರ ಸೈಡ್ ಜತ್ ಭಾಗದವ್ರು ನಾವು. ಅಲ್ಲಿ ಮಳೆ ಬೆಳೆ ಜಾಸ್ತಿ ಇರಂಗಿಲ್ಲ, ಅದಕ್ಕಾಗಿ ನಾವು ಈ ರೀತಿಯಾಗಿ ಬಂದು ಕಷ್ಟಪಟ್ಟು ದುಡಿದು ತಿನ್ನಬೇಕಾಗತ್ತೆ ಅಂತ ಹೇಳಿದರು. ಇವರ ಶ್ರಮಕ್ಕೆ ನಿಮ್ಮ ಒಪಿನಿಯನ್ ಏನು ಅಂತ ತಿಳಿಸಿ. ಇವರ ಶ್ರಮ ಜೀವನ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಹೇಳ್ರಿ. ಇವರ ಶ್ರಮಕ್ಕೆ ತಕ್ಕ ಪ್ರತಿಫಲ ದೇವರು ನೀಡಲಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.